ಏನ ಮಾಡಿಡ್ತಾಳಂತ.
ಹಾಯ್ ಫ್ರೆಂಡ್ಸ, ಬರ್ರಿ. ಈ ಬ್ಲಾಗ್ದೊಳಗೆ ನಾನು ನಮ್ಮ ಫಂಕ್ಷನ್ದೊಳಗೆ ನನ್ನ ಮಗಳಿಗೆ ಯಾರೆಲ್ಲ ಏನೇನು ಗಿಫ್ಟ್ ತಂದಾರ, ಏನೇನು ಆಯರಿ ಮಾಡ್ಯಾರ ಅಂತೇಳಿ ಈ ಸದ್ಯಕ್ಕೆ ಒಂದೊಂದಾಗಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನೀವು ಕೂಡ ನೋಡ್ರಿ. ಶರಮ್ಮ, ನಿಮ್ಮ ಕಾಲ್ದಾಗ ಹೆಂಗಿತ್ತಾವ ಉಡ್ದಟ್ಟಿ ಮಾಡೋದು?
ಹೇಳಿವಲ್ಲ, ನಮ್ಮ ಕಾಲದಂದ ಬೇರೆ, ಈಗಿಂದ ಬೇರೆ ಅಂತೇಳಿ.
ಬೇರೆ ಅಂದ್ರೆ ಅವಾಗ ಇವಾಗ ಏನು ಫರ್ಕ್?
ಅವಾಗ ಇವಾಗ ಪರಕ್ ಅಂದ್ರೆ ಆವಾಗ ಹೆಣ್ಣಮ್ಮರ್ ಅದಾರಂದ್ರ ಒಂದು ಸೀರೆ ತರ್ತಿದ್ರು. ಒಂದು ಸೀರೆ, 1 ಕಿಲೋ ಅವ್ರ ಮನೆಗೆ ಕೋತ್ ಎಷ್ಟು ಇರ್ತ ಅಷ್ಟು ಬ್ಯಾಳಿ, ಬೆಲ್ಲ, ಹಿಟ್ಟು, ನುಚ್ಚು, ಅರ್ಶಿನ ಪುಡಿ ಮೊದಲು ಮಾಡಿ ಒಯ್ಬೇಕಂತ ನಮ್ಮ ಅವ್ವಾರು ಹೇಳ್ತಿದ್ರ. ಹಂಗೆ ಒಯ್ದು ಹೆಣ್ಣು ಮೊಮ್ಮಗಳಿಗೆ ಕಿವಿ ಚುಚ್ಚಿಸ್, ಇದು ಮುರು ಚುಚ್ಚು, ಮೂಗು ಚುಚ್ಚಿಸ್ತಿದ್ರು. ಕಿವಿ ಅಂಕರ್ ಹುಟ್ಟಿದಾಗ ಚುಚ್ಚು ಕಳ್ಸಿರ್ತೀವಿ. ಕಿವಿ ಚುಚ್ ಮೂಗು ಚುಚ್ಚಬೇಕು. 7ರಾಗರ ಆಗಲಿ, 9ರಾಗರ ಆಗಲಿ, ಮೂಗು ಚುಚ್ಚಿಸಿ ಉಡ್ದಟ್ಟಿ ಮಾಡ್ತಿದ್ರು. ಈಗೇನು ಯಾವಾಗಾರ ಚುಚ್ಚಂತಾರ, ಯಾವಾಗಾರ ಮಾಡಂತಾರ. ಮೂಗು ಏನು ಚುಚ್ಚೋದು ಒಮ್ಮೆ ಅಂತಿಲ್ಲ. ಅವಾಗ ಮೂಗು ಚುಚ್ಚಿ ಮುಂದೊಂದು 15 ದಿನದಾಗ ಉಡ್ದಟ್ಟಿ ಮಾಡ್ತಿದ್ರು. ಒಂದು ಹೆಣ್ಣು ಮೊಮ್ಮಗಳಿಗೆ ಅಂತೇಳಿ ಉಡ್ದಟ್ಟಿ ಅಂದ್ರೆ ಅವ್ರು ಸೀರೆ ಉಡು ವಯಸ್ಕ ಹೆಣ್ಣು ಮಗು ಅಂದ್ರೆ ಸೀರೆ ಉಡ ಹೆಣ್ಣಿದು ತಾಯಿ ತವ್ರ ಮನೇಲಿಂದ ಸೀರೆ ಅಂತೇಳಿ ಹಂಗ ನಂದು ನಿನಗ, ನಿಂದು ನಂದು ನಮ್ಮ ಅವ್ಗ, ನಮ್ಮದು ನಿಮಗೆ, ನಿಮ್ಮದು ನಿಮ್ಮ ಮಕ್ಕಳಿಗೆ, ಹಿಂಗೆ ತಾಯಿಲಿಂದ ತವ್ರ ಮನೆ ಸೀರೆ ಅಂತೇಳಿ ಉಡ್ಸೋದು ಒಂದು ಪದ್ಧತಿ ಇತ್ತು. ಈಗ ಹುಡುಗಿಗೆ ಉಡಿಸ್ಲಾದ ಅಲ್ದ.
ಏನೇನು ಮಾಡ್ತಿದ್ರು ಅವಾಗ ತಂದು, ಸೀರೆ ತಂದು ಮನ್ಯಾಗ ಫಂಕ್ಷನ್?
ಬ್ಯಾಳಿಗೆ ಹೋಳ್ಗಿ ಮಾಡ್ತಿದ್ರು, ಹುಡುಗಿನ ಕುರ್ಚಿ ಮ್ಯಾಗ ಕುಂದ್ರಸ್ತಿದ್ರು. ಈಗೆಲ್ಲ ಕುರ್ಚಿ ಆಗ್ಯಾವ. ನಮ್ಮ ತಿಳುವಳಿಕೆ ಕುರ್ಚಿ ಇರ್ತಿದ್ದಿಲ್ಲ, ಮಣಿ ಇರ್ತಿದ್ವು. ಸೀರೆ ಉಡಿಸಿ ಮಣಿ ಮ್ಯಾಗ ಕುಂದ್ರಿಸಿ ಒಂದು ದಂಡಿ ಕಟ್ಟಿ ಓಣ್ಯಾನಾರ ಚಂದ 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 ಪದ ಆಡ್ತಿದ್ರು. ಪದ ಆಡಿ ಒಂದು ಕೈಯಾಗ ಕಾಯಿ ಕೊಟ್ಟು ಹನುಮಂತೇವ್ರ ಗುಡಿಗೆ ಕಳಿಸಿ ಮನೆಗೆ ಕರ್ಕೊಂಬರ್ತಿದ್ರು. ಅದು ಆತು. ಆಮೇಲೆ ಇತ್ತೀಚೆಕ ಸೀಟಿ ಅದು ನಾವು ನಾಲ್ ತೊಡಕ್ ನಮ್ಮ ಊರಾಗಿದ್ದಾಗ ಹನುಮಂತೇವ್ರಿಗೆ ಹೋಗಿದ್ವಿ. ನಾಲ್ ತೊಡಕ್ ಬಂದಿಂದ ನಮ್ಮ ಮಕ್ಳು ಹನುಮಂತೇವ್ರಿಗೂ ಏನೋ ಬಿಸಿಲಾಗ ಎಲ್ಲಿ ಕಳ್ಸೋದು ಬಿಡು, ಇಟ್ಟತನ ಆಡಾಡಿವಿ, ದಂಡಿ ಕಟ್ಟಿವಿ, ಕೈಯಾಗ ಹಸ್ರು ಬಳೆ ಹಾಕಿವಿ. ಮೊಮ್ಮಕ್ಳಿಗೆ ಹಸ್ರು ಬಳೆ ತರೋದು, ನಮಗೆ ಕೊಡ ಚುಚ್ಚೋದು, ಒಂದು ದಂಡಿ ತರೋದು. ಆವಾಗಿನ ಕಾಲದಾಗ ಇದ್ದು ಅಂದ್ರೆ ಬೆಂಡಾಲಿ ಪಂಡಾಲಿ ಮಾಡಾರ ಮಾಡ್ತಿದ್ರು. ಇರ್ಲಿಕ್ಕಂದ್ರೆ ಮತ್ತೆ ಮುಂದೆ ಲಗ್ನ ದೊಡ್ಡವರಾದಾಗಂತೆ ಮಾಡ್ತಿದ್ರು. ಇಷ್ಟು ಮಾಡಿ ಮುಗಿಸ್ತಿದ್ರು. ಈಗಿಲ್ರಿ. ಈಗ ಹೆಣ್ಣು ಹುಡುಗಿ ತಂದೆಗೆ, ತಾಯಿಗೆ, ಅಜ್ಜಗೆ, ಅಜ್ಜಿಗೆ, ಅತ್ತಿಗೆ ಈ ಕಡೆ ಅಂತ್ರಿ, ಸೊಲ್ಲಾಪುರ ಕಡೆ. ಮತ್ತೇನು ದೊಡ್ಡ ಕುಟುಂಬ ಇತ್ತಂದ್ರೆ ಆತ್ರಿ. ನಮ್ಮದು ಮಿಡಲ್ ಕ್ಲಾಸ್ ಫ್ಯಾಮ್ಲಿ ರೀ. ನಾವು ಗಂಡ ಹೆಂಡ್ತಿಗೆ, ಎರಡು ಮಕ್ಕಳಿಗೆ, ಅವ್ರ ಅತ್ತೆರಿಗೆ ತಂದೀವಿ ನೋಡ್ರಿ. ತಂದು ಮಾಡೀವ್ರಿ. ಈಗ ಇವೆಲ್ಲ ಪ್ರೀತಿಲಿಂದ ಮಾಡಿದಂಥ ಆಯೇರಿ ನೋಡ್ರಿ. ಮಂದಿ ಪ್ರೀತಿಯಾಗಿ ಮಾಡಿರ್ತಾರಲ್ರಿ, ಅವ್ರು ಮಾಡಿದಂಥ ಆಯೇರಿ. ಚಂದ ಬಂದವ್ರಿ ಸೀರೆ. ಈಗ ರೀ ಚಂದ ಬಂದವ್ರಿ ಸೀರೆ.
ಮತ್ತು ಏನಂದ್ರೆ ನೋಡ್ರಿ, ಇಲ್ಲದ ನೋಡ್ರಿ ಸೀರೆ. ಈ ಸೀರೆ ಕೊಟ್ಟರ್ನು ಯೂಟ್ಯೂಬ್ ನೋಡ್ತಾರೆ, ಅವ್ರಿಗೆ ಗೊತ್ತಾಕಿರ್ಬೇಕು ನಮ್ಮ ಸೀರೆ ತೋರ್ಸ್ಯಾರ ಅಂತೇಳಿ. ಪ್ರೀತಿಯಾಗಿ ಮಾಡಿ ಸೀರೆ ನೋಡ್ರಿ, ಚಂದ ಅದಾವು. ಮತ್ತು ನೋಡ್ರಿ, ಇವು ಪ್ರೀತಿ ಕೊಟ್ಟು ಏಳೆಂಟು ಸೀರೆ ಬಂದಾವ್ರಿ. ಒಂದು 10-15 ಜಂಪರ್ ಬಂದಾವು. ಮುಂದಿಂದ ಏನೈತಿ ಅವ್ರ ಮಮ್ಮಿಯವ್ರು ತೋರಿಸ್ತಾರೆ ಅಲ್ಲಿ.
ಫ್ರೆಂಡ್ಸ ನೋಡ್ರಿ ಸದ್ಯಕ್ಕ.
ಮೇನ್ ಅದಲ್ಲ, ಹೆಂಗಾತು ಕಾರ್ಯಕ್ರಮ, ಚಂದ ಆತು, ಭಾಳ ಚಲೋ ಆತು, ಅದೇ ಒಂದು ದೊಡ್ಡ ಖುಷಿ.
ಮೇನ ತೋರಿಸ್ಬೇಕಪ್ಪ ಅಂದ್ರೆ ಗೋಲ್ಡ್ ನೋಡ್ರಿ, ಗೋಲ್ಡ್ ತೋರ್ಸಣ. ಗೋಲ್ಡ್ ಯಾರು ತಂದಾರಪ್ಪ ಅಂದ್ರೆ ನಮ್ಮ ಶಾರಮ್ಮ ತಂದಾಳ ನೋಡ್ರಿ, ನಮ್ಮ ಸ್ನೇಹ. ಏನವ ಇವು ನೋಡ್ರಿ, ಈ ಥರ ಕಿವಿಯನ್ನು ನಮ್ಮ ಶಾರಮ್ಮ ನಮ್ಮ ಸ್ನೇಹಾಗ ತೊಗೊಂಬಂದ ನೋಡ್ರಿ. ಹುಡುಗರು ಶಾರಮ್ಮ ಶಾರಮ್ಮ ಅಂದ್ರೆ ನಮಗೂ ಅದರ ರೂಢ ಬಿದ್ದು ಬೀಳಕತ್ತೈತ್ರಿ ಸದ್ಯಕ್ಕೆ. ನೋಡ್ರಿ ಫ್ರೆಂಡ್ಸ್, ಚಮ್ಮಕ್ ಚಲ್ಲೋ ಅಂತೇಳಿ ಹಾಕ್ಬಿಡ್ತೇನೆ. ಶುಕ್ರವಾರ ಐತಿ ಇವತ್ತು, ಕಿವಿಗೆ ಮುಟ್ಟಿಸ್ಬಿಡು. ಮತ್ತೆ ಬೇಕಾದ್ರೆ ನಾಳೆ ತೆಗಿಯಕ್ಕೆ ಬರುತ್ತೆ.
ಮತ್ತು ಕಟ್ ಹಾಕಮ್ಮಿ ತೋರ್ಸ್ರಿ ತೋರ್ಸಿ.
ತೋರ್ಸಿ ತೋರ್ಸಿ, ಸಿಂಪಲ್ ಆಗಿ ಹೇಳ್ತಾಳ ಶಾರಮ್ಮ ನನಗೆ. ನೋಡ್ರಿ ಫ್ರೆಂಡ್ಸ, ಹೊಸ ಕಿವೇನೋ ರೀ.
ಸಿಂಪಲ್ ಹೇಳಿದ್ರೆ ನೀವು ತಿಳ್ಕೊಂಡ್ರಿ.
ಅವಿ ಪುಟ್ಟಿ ಆಮೇಲೆ ತೋರ್ಸಂಬಿಡು ಅಂತೇಳಿ. ನಮ್ಮದು ಕೋಡ್ ವರ್ಡ್ ನಂಬರ್ ರೀ, ಕೋಡ್ ವರ್ಡ್ ಮಾತುಗಳು ಇರಲ್ಲಕ್ಕ. ನೋಡ್ರಿ ಶಾರಮ್ಮ ಮೊಮ್ಮಗಳಿಗಂತೇಳಿ ಕಿವನ್ ತೊಗೊಂಬಂದಾಳ್ರಿ. 2.5 ಗ್ರಾಮ್ ಅದ ನೋಡ್ರಿ ಫ್ರೆಂಡ್ಸ ಇವು. ನೋಡ್ರಿ ಈ ಥರ ಅದಾವು. ಕಿವಿಯನ್ನು ತೋರಿಸಿದೆ, ಮೇನ್ ಇವೇ ಇದ್ದು. ಇದು ಮತ್ತು ನೀವು ಗೋಲ್ಡ್ ಅಂತ ಅನ್ಕೊಂಡಿರಿ, ಗೋಲ್ಡ್ ಅಲ್ಲಿದು ಆರ್ಟಿಫಿಷಿಯಲ್. ಸ್ನೇಹ ನಿನ್ನ ಹಾಕೊಂಡಿದ್ರು, ನಾನು ಇಂಥದ್ದೇ ಹಾಕ್ಕೊಂಡಿದ್ದೀನಿ ರೀ. ಎರಡು ಜೋಡಿ ಮ್ಯಾಗ ತೊಗೊಂಡಿದ್ದಿದ್ದು ಅವನ್ನ ಹಾಕ್ಕೊಂಡೀವಿ. ಸೈಡಿಗೆ ಎತ್ತಿಡಮ್ ಇದನ್ನು. ಜೊತೆಗೆ ಇದೇನವ ಇವಿನೇ ನಾನು ಕಿವಿಯನ್ ರಿಂಗ್ ಇದ್ದು ಅಲ್ರಿ, ಒಂದು ರಿಂಗ್ ಹುಚ್ಚಿಟ್ಟೀನಿ. ಇದು ಬೆಳ್ಳಿದು ಲಾಕೆಟ್ ರೀ, ವಿಡಿಯೋದಾಗ ನೀವು ನೋಡಿರ್ತೀರಿ, ಬಟ್ ಯಾರು ಏನು ಕೊಟ್ಟರೆ ನಿಮ್ಗೆ ಗೊತ್ತಾಗಂಗಿಲ್ಲ. ಈ ಬೆಳ್ಳಿ ಲಾಕೆಟ ನಮ್ಮ ರತ್ನ ಕೊಡ್ಸ್ಯಾಳ್ರಿ ನಮ್ಮ ಪಿಲ್ಲೋಗೆ. ನೋಡಿರಿ, ಪಿಲ್ಲೊಂದು ಶಾಲ್ ಹೊಚ್ಚೋದು, ಸ್ನೇಹಂದು ಉಡ್ದಟ್ಟಿ ಮಾಡೋದು ಎರಡು ಇದ್ವಲ್ಲ ಕಾರ್ಯಕ್ರಮ. ಅದಕ್ಕಂತೇಳಿ ಸ್ನೇಹಾಗ ಸೀರೆ ತೊಗೊಂಡು ಬಂದು ನಮ್ಮ ಪಿಲ್ಲುಗೆ ಏನೈತಿ ಈ ಥರ 2 ತೊಲಿ ಐತಿ ನೋಡಿರಿ ಫ್ರೆಂಡ್ಸ್. ಇದು 2 ತೊಲಿ ಬೆಳ್ಳಿ ಲಾಕೆಟ್ ಕೊಡ್ಸ್ಯಾಳ್ರಿ.
ಮತ್ತು ನಮ್ಮ ಅಕ್ಕ ಬಂದಿದ್ದಳು ನೋಡ್ರಿ ಬಿಜಾಪುರ್ಲಿಂದ, ಗಂಗು ಅಕ್ಕ ಅಂತೇಳಿ, ನಮ್ಮ ದೊಡ್ಡಪ್ಪನ ಮಗಳು. ಈ ಥರ ಲಾಕೆಟ್ ನೋಡ್ರಿ ಇದು. ಈ ಲಾಕೆಟು ಎರಡು ತೊಲಿನ ಐತಿ, ಬಟ್ ಇದು ಡಿಸೈನ್ ಈ ಥರ ಐತಿ ನೋಡ್ರಿ ಫ್ರೆಂಡ್ಸ್. ನೋಡಿದ್ರಲ್ಲ, ಎರಡೂ ಡಿಸೈನು ಎರಡೂ ಮಸ್ತ್ ಅದಾವ ರೀ. ನೋಡ್ರಿ, ಈ ಥರ ಬೆಳ್ಳಿ ಲಾಕೆಟ್ ನೋಡ್ರಿ ಇವು. ಆಮೇಲೆ ಇಷ್ಟು ಕ್ಯಾಶ್ ಬಂದಾವ ನೋಡ್ರಿ. ಈ ಕ್ಯಾಶ್ನೊಳಗೆ ಅವ್ರವ್ರ ಪ್ರೀತಿಗೆ ಅವ್ರವ್ರಿಗೆ ಎಷ್ಟೆಷ್ಟು ಆಗುತ್ತೋ ಅಷ್ಟಷ್ಟು ಕೊಡ್ಸ್ಯಾರ ರೀ. ಮೇನ್ ಹೇಳ್ಬೇಕಂದ್ರೆ ನಮ್ಮ ನಾದಿಂದೇರು ಸ್ನೇಹಾಗೆ 500, ನಮ್ಮ ಪಿಲ್ಲು 500 ಕೊಟ್ಟಾರ. ಮತ್ತು ಇನ್ನೊಬ್ಬರು ಅತ್ತಿ ರೀ, ಅಂದ್ರೆ ನಮ್ಮ ಸ್ನೇಹನ ದೊಡ್ಡ ಅತ್ತಿ 500-500 ಕೊಟ್ಟಾರ ಇಬ್ರಿಗೂ. ಸ್ನೇಹನ ಸಣ್ಣ ಅತ್ತಿ ಅವರು ಇಬ್ರಿಗೆ ಸೇರಿ 500 ರೂಪಾಯಿ ಕೊಟ್ಟಾರ ನೋಡ್ರಿ ಅವ್ರ ಪ್ರೀತಿಗೆ. ಉಳ್ದೋರೆಲ್ಲರೂ ಇಲ್ಲಿ ನಾನು ಆ ಕಡೆ ಈ ಕಡೆ ಎಲ್ಲ ಮೆಂಬರ್ಸ್ಗಳಿಗೆ ಹೇಳಿದ್ನಲ್ರಿ, ಅವ್ರು ಏನೈತೆ ಅವ್ರವ್ರ ಪ್ರೀತಿ ಪಾಕೆಟ್ನ್ಯಾಗ ಮಾಡಿ ಮಾಡಿ ಕಳ್ಸ್ಯಾರ. ಎಲ್ಲರ ಪ್ರೀತಿ ಹಾರೈಕೆ ಸಿಕ್ಕದಂತ ಹೇಳ್ಬೋದು. ಎಲ್ಲ ಕೂಡಿ ಎಷ್ಟಂದ್ರೆ 7,000 ಅಮೌಂಟ್ ಆಗೈತೆ ನೋಡ್ರಿ. ಇದ್ರಾಗ ಎರಡು ನೋಟ್ ಯಾಕೆ ಈ ಥರ ಆಗಿದಾವೆ, ಮಿಸ್ಸಾಗಿ ಹಾಕಿರ್ಬೋದು ಅಂತ ಅನ್ಕೋತೀನಿ ನೋಡ್ರಿ. ಈ ಥರ ಆಗಿದಾವೆ ರೀ ಫ್ರೆಂಡ್ಸ. ಈ ಸೈಡಿಗೆ ಎತ್ತಿಟ್ಟು ನೋಡ್ರಿ. ಇಷ್ಟೆಲ್ಲ ಬಂದಾವ ನೋಡ್ರಿ ನಮ್ಮ ಮಕ್ಕಳ ಫಂಕ್ಷನ್ದೊಳಗೆ. ಪ್ರೀತಿಯಿಂದ ಅವ್ರು ಎಷ್ಟ ಮಾಡಲಕ್ಕ ನಾವು ಕರೆದಿದ್ದು ಹೆಚ್ಚು, ಅವ್ರು ಬಂದಿದ್ದು ಹೆಚ್ಚು ಅಂತಂತ ಇಷ್ಟಪಡ್ತೀನಿ. ಅದಕ್ಕಿಂತ ಮೇನಾಗಿ ಅವ್ರ ಖುಷಿಗೆ ಎಲ್ಲನೂ ಕೂಡ ಈ ಥರ ಪ್ರೆಸೆಂಟೇಷನ್ ಕೊಟ್ಟಿದ್ದಾರೆ. ಎಲ್ಲರೂ ಹೇಳ್ದವ್ರು ಎಲ್ಲರೂ ಬಂದಾರೆ, ಯಾರೂ ಬಂದಿಲ್ಲ ಅನ್ನಂಗಿಲ್ಲ. ಜೊತೆಗೆ ನಮ್ಮ ಬಿಜಾಪುರ ಅಕ್ಕ ಇದೊಂದು ಲಾಕೆಟ ನಮ್ಮ ಪಿಲ್ಲುಗ ಹಂಗೆ ತೋರ್ಸ್ಯಾವ. ಮಮ್ಮ, ಈ ಕಲರ್ ನಿನ್ನ ಬಲ್ಯಕ್ಕೆ ಇದ್ದಿದ್ದಿಲ್ಲ ನೋಡು, ಹೌದಿಲ್ಲ? ಬರೀ ಪಿಂಕು, ರೆಡ್ಡು, ಬ್ಲ್ಯಾಕು, ಎಲ್ಲೋ ಇದೇ ಕಲರ್ದಾಗ ಆಗಿದ್ದು ರೀ ನಮ್ಮ ಸ್ನೇಹಕ್ಕೆ ಡ್ರೆಸ್ಸು. ನಮ್ಮ ಬಿಜಾಪುರ ಗಂಗು ಅಕ್ಕ ನೋಡ್ರಿ, ನಮ್ಮ ಸ್ನೇಹನ ಸಂಬಂಧ ಈ ಥರ mini mini dress, mini mini dress ನೋಡ್ರಿ. ಇದು ಫುಲ್ ಬ್ಲೂನು ಇಲ್ಲಿ ಹೌದಿಲ್ಲ? ಒಂಥರ ಚೆನ್ನಾಗೈತೆ ನೋಡ್ರಿ ಫ್ರೆಂಡ್ಸ್. ಯಾವ ಕಲರ್ ಅಂತ ಹೇಳ್ಬೋದು ಇದು? ಗೊತ್ತಾಗಲ್ಲಾಗಿತ್ತು ನನಗೆ ಕಲರ್.
ಬಣ್ಣ.
ಹಾಂ, ಮುಗುಲ್ ಬಣ್ಣ. ಸ್ಕೈ ಬ್ಲೂನು ಅಲ್ಲದು, ಸ್ವಲ್ಪ ಡಾರ್ಕ್.
ಅದ್ರಾಗ ಬರ್ತದೆ.
ಡಾರ್ಕ್ ಬ್ಲೂ ಕಲರ್ದೊಳಗೆ ನೋಡ್ರಿ.
ಬಣ್ಣನ ಬರ್ತದೆ.
ಈ ಥರ ಡ್ರೆಸ್ ಮಸ್ತ್ ಐತೆ ನೋಡ್ರಿ. ಸುಮಾರು ದಿನ ಆಗಿತ್ತು ಬಿಡ್ರಿ, ಸಣ್ಣಕ್ಕಿದ್ದಾಗ ಹುಟ್ಟಿದ್ಲಿಕ್ಕಿ 3-4 ವರ್ಷ ಇದ್ದಾಗ. ಬಟ್ ಈಗ ರೀಸೆಂಟಾಗಿ ಈ ಥರದ್ದು ತೊಗೊಂಡಿದ್ದು ಭಾಳ ಕಡಿಮೆ. ಈ ಥರ ಮಸ್ತಾಗಿರೋಂಥ ಡ್ರೆಸ್ ನಮ್ಮ ಅಕ್ಕ ಕೊಡ್ಸ್ಯಾವ ನೋಡ್ರಿ ಸ್ನೇಹಾಗ, ಬಿಜಾಪುರದ ಅಕ್ಕ.
ಏನು?
ನಮ್ಮ ದೊಡ್ಡ ಅಕ್ಕ, ನಮ್ಮ ಸುಜಾತ ಅಕ್ಕ. ತೋರ್ಸವ, ತೋರ್ಸು, ತೋರ್ಸು.
ತೋರ್ಸಮ್ಮ, ಚೈನಾ ತೋರ್ಸ್ಬಿಟ್ಟ.
ನೋಡ್ರಿ, ಸ್ನೇಹಾರ್ ದೊಡ್ಡಮ್ಮ ಅಂದ್ರೆ ನಮ್ಮ ಸೃಷ್ಟಿಯರ್ ಮಮ್ಮಿ ನಮ್ಮ ಸ್ನೇಹಗೋಸ್ಕರ ಚೈನವನ್ನ ಕೊಟ್ಟು ಕಳ್ಸಿದಾರೆ ನೋಡ್ರಿ ಫ್ರೆಂಡ್ಸ್. ಅಂದ್ರೆ ಇಲ್ಲೇ ಮಮ್ಮಿ ಕೊಡ್ಸ್ಯಾರ, ಅಕ್ಕ ಅಮೌಂಟ್ ಕೊಟ್ಟ ನೋಡ್ರಿ. ಚೈನು ಮತ್ತು ಲಾಕೆಟ್ ಇಲ್ಲೇ ತೊಗೊಂಡು ಬಂದಾರ ಅವರಿಬ್ಬರು. ರತ್ನ ಅಕ್ಕ ಮಮ್ಮಿಗೆ ರೊಕ್ಕ ಕೊಟ್ಟಾರ ನೋಡ್ರಿ, ಪ್ರೀತಿಯಿಂದ ಕೊಡ್ಸ್ಯಾರ ನೋಡ್ರಿ ಫ್ರೆಂಡ್ಸ. ಈ ಥರದ್ದು ದೊಡ್ಡವ ತಗೋ ಅಂತ ಹೇಳಿದ್ಲ ಅಕ್ಕ, ಬಟ್ ಈಕಿಗೆ ಇವೇ ಚಂದ ಕಾಣಿಸ್ತಾವ ಅಂತೇಳಿ ಈ ಥರದ್ದು ತೊಗೊಂಡು ಬಂದಾಳ ನೋಡ್ರಿ ಫ್ರೆಂಡ್ಸ್. ಇವು ಎಷ್ಟು ತೊಲೆ ಅದಾವ ಇವು? ನಾಲ್ಕು ತೊಲೆ.
ನಾಲ್ಕು ತಲೆ ಅದಾವ.
ಮೊನ್ನೆ ವಿಡಿಯೋದೊಳಗೆ
ಹೇಳಿವ್ರೆ, ತೋರ್ಸಿ.
ತೋರ್ಸೈತ್ರಿ. ನಾವು ಭಾಳ ಸಿಂಪಲ್ ಆಗಿ ಹೇಳ್ತೀವ್ರಿ. ನಮ್ಮ ಮಮ್ಮಿ ಈಗ ಮಲ್ಕೊಳಕತ್ ಬಂದಾಳ್ರಿ, ಚಾಪಿ ಆಶಾಳ. ಮತ್ತು ಇದೆಲ್ಲ ಒಟ್ಟು ಒಂದ್ ಕಡೆ ಇಟ್ಟಿದ್ನ ತಗೊಂಡು ನೋಡಾಕ ನಮಗ್ರಿ ಇದು ಶಾಲ. ಅವಾರ್ಡ್ ಫಂಕ್ಷನ್ದಾಗ ನಮ್ಮ ಮಮ್ಮಿ ಶಾಲ ಹೊತ್ತಿದ್ರಲ್ಲ, ಈಗ ಅದು ಶಾಲ, ನಮ್ಮ ಪಿಲ್ಲುನ್ ಶಾಲ. ಅಷ್ಟು ಆ ಕಡೆ ಇಟ್ಟಿದ್ದು ನಿನ್ನೆ ಗದ್ದಲ್ದಾಗ. ಈಗ ಸ್ವಲ್ಪ ಎಲ್ಲನೂ ಗಬಾಳ್ ಗಬಾಳ್ ಆಗೈತೆ ಅಂತೇಳಿ ನಮ್ಮ ಮಮ್ಮಿ ತೆಗೆದು ನೋಡಮ್ಮ, ವಿಡಿಯೋನಾರು ಮಾಡಿದ್ರಾಗತ್ತೆ ಅಂತೇಳಿ ನಾನು ನಮ್ಮ ಮಮ್ಮಿ ಸೇರಿ ಕುಂತೀವಿ. ಮಾಡಾಗ್ಬಿಟ್ಟೈತಿ ಸಿಕ್ಕಾಪಟ್ಟೆ, ಹೊಟ್ಟೆ ತುಂಬ ಊಟನ ಆಗೈತಿ. ಒಂದು ಸ್ವಲ್ಪ ನಿದ್ದೆ ಮಾಡಿ ಎದ್ರಾಗತ್ತ ಅಂತ ಅನ್ಕೊಂಡು ಒಳ್ಳೆ ಇಷ್ಟು ಕೆಲಸ ಕೈ ಹಾಕಾಳ. ಈಗ ಅದೇ ಹೇಳಕತ್ತಾಳ್ರಿ, ಯಾಕೆ ಬೇಕಾಗಿತ್ತು ಒಂದು ಮುಕ್ಕೊಂದ್ರ ಸುಖ ನಿದ್ದೆ ಎಕ್ಕಿತ್ತು ಅಂತೇಳಿ. ಅದಕ್ಕೆ ನಾವು ನಗಾಡಕತ್ತೀವಿ.
ಒಳ್ಳೆ ಇದ್ರಾಗ ಇಡಮ್ಮ ನೀವು.
ಇಟ್ಟು ಬಿಡು.
ಶಾಲ್ ಹೊಸದ ಒಂದ್ ತಟ್ಟ ಅವಸರ ಅವಸರ ಆಗ್ತದೆ.
ಪಿಲ್ಲುಗ.
ನಿಮಗ ಅವ್ರ ಬೇಸಿಗೈತಿ. ಊಟದ ಟೈಮ್ ಒಂದು ಮಂದಿ.
ಹೌದಾ, ಸ್ವಲ್ಪ ಹೆಚ್ಚು ಕಮ್ಮಿ ಹಂಗ ಆತಿರ್ತಾವ ಬಿಡು. ನೋಡಿದ್ರಲ್ಲ ಫ್ರೆಂಡ್ಸ, ಏನೇನು ಕೊಡ್ಸಾರ ಏನೇನಿಲ್ಲ ಅಂತೇಳಿ. ಇನ್ನೊಂದು ಮೇನಾಗಿನೂ ಹೇಳ್ಬೇಕಪ್ಪ ಅಂದರೆ, ಇವರೆಲ್ಲ ಮಾಡಿದವರು ನಮ್ಮ ಮಂದಿ ಮಕ್ಕಳು, ನಮ್ಮ ಬಳಗದವರು. ಆದ್ರೆ ನಮ್ಮ ಬಳಗನೂ ಅಲ್ಲ, ನಮ್ಮ ಮಂದಿ ಮಕ್ಕಳು ಅಲ್ಲ. ಆದ್ರೂ ಕೂಡ ನಾನು ಇನ್ವೈಟು ಮಾಡಿರಲಿಲ್ಲ. ನಮ್ಮ ಬ್ರದರ್ ಒಬ್ರು ಅದಾರ ರೀ, ವೆಂಕಿ ಅಂತೇಳಿ. ಸೊ ನಾ ವೆಂಕಿ ತಮ್ಮ ಅಂತಲೇ ಸೇವ್ ಮಾಡೀನಿ. ಅವರು ಪರ್ಮಿಷನ್ ತೊಗೊಂಡಿಲ್ಲ, ಆದರೂ ಹೇಳ್ಕೊಳ್ಬೇಕಂತ ಅನಿಸಿತು. ಯಾವಾಗಲೂ ಅಕ್ಕ ಅಕ್ಕ ಅಂತೇಳಿ ಕಮೆಂಟ್ ಮಾಡ್ತಿದ್ರು. ಇತ್ತೀಚೆಗೆ ಅವರು ಬ್ಯುಸಿ ಆಗಿದ್ದಾರೆ. ಬಟ್ ಅಕ್ಕ ನನ್ನ ಕಡೆಯಿಂದ ಏನಾದರೂ ಪ್ರೀತಿಗೆ ಸ್ನೇಹ ಕೊಡಿಸ್ರಿ ಅಂತೇಳಿ ಅವರು ಕೂಡ 1000 ರೂಪಾಯಿ ಅಮೌಂಟ್ ಹಾಕಿದ್ರು. ಏನೂ ಪರಿಚಯ ಇಲ್ಲ, ಸಂಬಂಧ ಇಲ್ಲ ಅಂತಂದ್ರೂ ಆ ಥರದ್ದು ಒಂದು ಕಾಳಜಿ, ಒಂದು ಪ್ರೀತಿ ತೋರಿಸ್ತಾರ, ಒಂದು ಬಾಂಧವ್ಯ ತೋರಿಸ್ತಾರ. ಅಕ್ಕನ್ಕಿನ ಹೆಚ್ಚಿಗೆ ಅಂತೇಳಿ ಅವ್ರು ನಮಗೆ ಅಷ್ಟೊಂದು ಹಾರೈಸ್ತಾರ. ಅವರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಬಂದವರು ಈ ವಿಡಿಯೋ ನೋಡಕತ್ತೀರಲ್ಲ, ಎಲ್ಲರಿಗೂ thank you so much. ನಿಮ್ಮೆಲ್ಲರ ಆಶೀರ್ವಾದ ನನ್ನ ಮಗಳ ಮ್ಯಾಗ ಐತಂತ, ನಮ್ಮ ಫ್ಯಾಮಿಲಿ ಮ್ಯಾಗ ಐತಂತೇಳಿ ತಿಳ್ಕೊತೀನಿ. ಬಂದವ್ರಿಗೆಲ್ಲರಿಗೂ thank you so much. ಯಾರೆಲ್ಲ ಬರದೇ ಇದ್ರೂ ಮೊಬೈಲ್ದಾಗ ವಿಡಿಯೋ ಹಾಕಿದ್ದನ್ನು ನೋಡಿ ಖುಷಿ ಪಟ್ಟಿರಿ ಮತ್ತು ಹಾರೈಸಿರಿ, ಎಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಬ್ಲಾಗನ್ನು ಸ್ಪೆಷಲ್ ಆಗಿ ಸಪ್ರೇಟಾಗಿ ಮಾಡಿ ನೋಡ್ರಿ, ಹೆಂಗೆ ಅನಿಸಿತು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ. ನೆಕ್ಸ್ಟ್ ಫಂಕ್ಷನ್ಗಳು ಬರ್ತಾವ, ನೆಕ್ಸ್ಟ್ ಯಾವುದು ಅಂತ ಹೇಳಿ ನಿಮಗೂ ಕೂಡ ಗೊತ್ತೈತಿ. ಹಾಗಾಗಿ ಅದನ್ನು ಕೂಡ ವೇಟ್ ಮಾಡ್ತಾ ಇರಿ ಕ್ಯೂರಿಯಾಸಿಟಿಯಿಂದ ಅಂತ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಮತ್ತೆ ಇನ್ನೊಂದು ವ್ಲಾಗ್ದೊಂದಿಗೆ ಸಿಗೋಣ. ಬಾಯ್.